ಎಲ್ಲರಿಗೂ ನಮಸ್ಕಾರ. Mrs Arnav Suryavanshi episode 27. ನೋಡು, ನೀನು ಕಣ್ಮುಚ್ಕೋ, ಹಾಗೆ ನಾನು ಕೊಟ್ಟಿದ್ದನ್ನು ಸುಮ್ಮನೆ ಕೈಯಲ್ಲಿ ಹಿಡ್ಕೊ. ಅವಳ ಮಾತಿನಲ್ಲಿ ಆಜ್ಞೆ ಇತ್ತು. ಈ ಆದೇಶವೆಲ್ಲ ನನ್ನ ಬಳಿ ಬೇಡ, ಕೇಳಿಕೊಳ್ಳೋ ಹಾಗಿದ್ರೆ ಮಾತ್ರ ಸಹಾಯ ಮಾಡ್ತೀನಿ ಅಷ್ಟೆ, ತನ್ನೆರಡು ಕೈ ಸೊಂಟದ ಮೇಲೇರಿಸಿಕೊಂಡು ಹೇಳಿದ್ದ ಆರ್ನವ್. ಕಣ್ಣು ಗಟ್ಟಿಯಾಗಿ ಮುಚ್ಚಿಕೊಂಡು ತನ್ನ ಕೋಪ ನಿಯಂತ್ರಿಸಿಕೊಂಡವಳು ಸರಿ ಎಂದು ಯೂಟ್ಯೂಬ್ನಲ್ಲಿ ನೋಡಿಕೊಂಡು ಸುತ್ತಿಕೊಳ್ಳುವವಳಿಗೆ ಎಷ್ಟು ಹಿಡಿದರೂ ಮೊದಲೇ ರೇಷ್ಮೆ ಸೀರೆಯಾದ್ರಿಂದ ಭಾರಕ್ಕೆ ಜಾರಿ ಬಿಡ್ತಿತ್ತು. 3-4 ಬಾರಿ ಪ್ರಯತ್ನಿಸಿದವಳು ಸೀರೆ ಒದರಿ ಸುಮ್ಮನೆ ಬೆಡ್ ಮೇಲೆ ಕುಳಿತು ಬಿಟ್ಲು. ಬರೀ ಅಡುಗೆ ಮಾತ್ರ ಹೆಂಗಸರು ಯೂಟ್ಯೂಬ್ ನೋಡ್ಕೊಂಡು ಮಾಡ್ತಾರೆ ಅಂದ್ಕೊಂಡಿದ್ದೆ. ಇಲ್ಲ, ತಪ್ಪು ನನ್ನ ಆಲೋಚನೆ, ತುಸು ಗಟ್ಟಿಯಾಗಿ ಹೇಳಿದವನೆಡೆಯೇ ಬಿರುಸು ನೋಟ ಬೀರಿದಳು ಅದಮ್ಯ. ಮಾತನಾಡೋದಲ್ಲ, ಈ ಸೀರೆ ಉಟ್ಟು ನೋಡು, ಗೊತ್ತಾಗುತ್ತೆ, ಅವನ ಕೈಗೆ ತುರುಕಿದಳು. ಹೋ, ಅಷ್ಟೆಲ್ಲ ಕನಸು ಕಾಣಬೇಡಿ, ನಾವು ಸೀರೆ ಉಡುವ ಜಾತಿಯವರಲ್ಲ ಎಂದವ ಮತ್ತೆ ಆಕೆಯ ಕೈಗೆ ಹಸ್ತಾಂತರಿಸಿದ. ಒಂದಷ್ಟು ನೆರಿಗೆ ಮಾಡುವುದು, ಅವನ ಕೈಗೆ ಕೊಡುವುದು, ಹೀಗೆ ಮಾಡಿ ಕಡೆಗೆ ಎಲ್ಲವನ್ನೂ ಸೇರಿಸಿ ಪಿನ್ ಮಾಡಲು ನೋಡಿದಳು. ಆಗ್ಲಿಲ್ಲ. ಹಾಂ, ಅಟ್ಲೀಸ್ಟ್ ಪಿನ್ ಮಾಡಿಕೊಡು ಎಂದಾಗ ಇಲ್ಲವೆನ್ನದೆ ಪಿನ್ ಹಾಕಿದವ ಮತ್ತೆ ಅವಳಿಗೆ ಬಿಟ್ಟ. ಸೀರೆ ಸೊಂಟಕ್ಕೆ ಸಿಕ್ಕಿಸಿಕೊಳ್ಳಲು ಪರದಾಡುವ ಹುಡುಗಿಯನ್ನ ನೋಡಿ ಆತನೇ ಸರಿಯಾಗಿ ಸಿಕ್ಕಿಸಿದ. ನಾಭಿಗೆ ಅವನ ಕೈ ತಾಗಿ ಅವಳ ಮೈರೋಮಗಳೆಲ್ಲ ಶೃಂಗಾರದ ಸ್ವರಗಳ ತಂತಿ ಮೀಟಿದಂತಾದವು. ಹಾಗೆ ಯಾವುದೋ ಮಾಯೆಯಲ್ಲಿ ಕಣ್ಮುಚ್ಚಿ ಅಧರಗಳ ಎಸಳು ತನ್ನ ಪಂಕ್ತಿಗಳಲ್ಲಿ ಒತ್ತಿ ಹಿಡಿದವಳು ತಲೆ ಮೇಲೆತ್ತಿದಳು. ಖಾಲಿ ಇರುವ ಕುತ್ತಿಗೆಯ ಬಳಿ ನವಿರಾಗಿ ಮುಖ ಹುದುಗಿಸುವ ಬಯಕೆಯಾಯಿತು ಹುಡುಗನಿಗೆ. ತಲೆಯೊದರಿದವ ಹಿಂದೆ ಸರಿದು ನಿಂತ. ನೆರಿಗೆಗೆ ಪಿನ್ ಮಾಡಿಕೊಡಲು ಆತನ ಸಹಾಯವೇ ಬೇಕಾಯಿತು. ಅಂತ ಸಣ್ಣ ಕೆಲಸಕ್ಕೆ ಸಹಾಯವಾಗಿದ್ದವನಿಗೆ ಧನ್ಯವಾದ ಹೇಳಬೇಕೆಂದು ಅವಳಿಗೂ ಅನ್ನಿಸ್ಲಿಲ್ಲ, ಆತನಿಗೂ ಬೇಕಿರಲಿಲ್ಲ. ಪ್ರತಿ ಬಾರಿ ಆತನ ಮೇಲೆ ಕೂಗಾಡುವ ಹುಡುಗಿ ಅವ ಸೋಕಿದಾಗ ಮಾತ್ರ ಯಾಕೆ ಹಾಗೆ? ಬಹುಶಃ ಬೇರೆ ಯಾರಾದರೂ ಸೋಕಿದರೂ ಕಣ್ಣಲ್ಲೇ ಬೆಂಕಿ ಉಗುಳುವವಳು ಈತನ ಮುಂದೆ ಸೋಲುವುದ್ಯಾಕೆ? ಅವಳಿಗೂ ಅರ್ಥವಾಗಲಿಲ್ಲ. ಆಯ್ತಾ ನಿಂದು, ಹೋಗೋಣ ಬಾ, ನಿಮ್ಮಪ್ಪ ಅಮ್ಮ ಬರುವ ಸಮಯವಾಯಿತು, ಆರ್ನನೆಂದರೆ ಗುರ್ರೆಂದಳು. ನೀನು ಹೋಗೋ ಹಾಗಿದ್ರೆ ಹೋಗು, ನಾನಿನ್ನೂ ತಯಾರಾಗಿಲ್ಲ. ನಿನ್ನ ಹಾಗೆ ಪ್ಯಾಂಟ್ ಶರ್ಟ್ ಧರಿಸಿ ಹೋಗೋಣ ಅನ್ನೋದಲ್ಲ, ಹೆಣ್ಣು ಮಕ್ಕಳ ಕಷ್ಟ ನೂರಾರು. ಗೊಣಗುತ್ತಲೇ ಮುಖಕ್ಕೆ ಎಂಥದೋ ಕ್ರೀಮ್ ಬಳಿದುಕೊಳ್ಳುತ್ತಿದ್ದವಳನ್ನೇ ವಿಚಿತ್ರವಾಗಿ ನೋಡಿದವ ಇರಬಹುದು ಇರಬಹುದು ಎಂದು ಹಣೆ ಸವರಿಕೊಳ್ಳುತ್ತಾ ಬಾಲ್ಕನಿಗೆ ನಡೆದ.
ಈ ಹುಡುಗಿಯನ್ನ ಸರಿದಾರಿಗೆ ತರುವುದಾದ್ರೂ ಹೇಗೆ? ಈ ದೊಡ್ಡ ಯೋಚನೆಯೇ ಅವನನ್ನ ಸದ್ಯಕ್ಕೆ ಕಾಡುತ್ತಿದ್ದ ತೊಂದರೆ. ಅರ್ಧ ಗಂಟೆ ಕಳೆದಾಗ ಬಾ ಹೋಗೋಣ ಎಂದವಳನ್ನ ತಿರುಗಿ ನೋಡಿದ್ದ. ದೊಡ್ಡದಾದ ಕಿವಿಯೋಲೆ, ಎರಡು ಸರಗಳು, ಅವು ದೊಡ್ಡವೇ, ಒಪ್ಪವಾಗಿ ಬಾಚಿದ ತುರುಬು, ಅದರ ಸುತ್ತಲೂ ಹೂವಿಲ್ಲದೆ ಮಿಸ್ ಆಗಿರುವುದು, ಹಣೆಯಲ್ಲಿ ದೊಡ್ಡ ಬೊಟ್ಟು, ತುಂಬಾ ಅಂದವಾಗಿ ಕಾಣ್ತಿದ್ಲು. ನಿನ್ನೆಗಿಂತ ಇವತ್ತೇ ಚೆನ್ನಾಗಿ ಕಾಣ್ತಿದ್ದೀರಿ, ಗಂಟಲಿನವರೆಗೂ ಬಂದ ಮಾತದು. ಎಷ್ಟು ತಡೆದರೂ ಆಗದೆ ಹೇಳಿಬಿಟ್ಟಿದ್ದ. Thanks. ಯಾಕೋ ಹಿಡಿಸಲಿಲ್ಲ ಅವನ ಪ್ರಶಂಸೆ. ಬಹುಶಃ ಅದು ಅವಳ ವೀಕ್ನೆಸ್ ಇರಬಹುದು, ಅದಕ್ಕೆ ಖಾರವಾಗಿ ಪ್ರತಿಕ್ರಿಯೆ ನೀಡಿದ್ದಳು. ಇಬ್ಬರು ಮೆಟ್ಟಿಲಿಳಿದು ಬಂದದ್ದು ಕಂಡ ಅಗ್ನಿಯವರಿಗೆ ಸಂತೋಷದ ಜೊತೆಗೆ ತುಸು ಬೇಸರವೂ ಆವರಿಸಿತು. ಅವರು ಮಗನನ್ನ ಮಾತನಾಡಿಸಲು ಹತ್ತಿರ ಹೋಗುವಾಗಲೇ ಒಳಗೆ ಬಂದಿದ್ದರು ಹೃದಯ ಸಾಮ್ರಾಟ್. ಹೆಲೋ ಬಾವಾ, ಹೇಗಿದ್ದೀರಾ? ಒಳಬರುತ್ತಲೇ ಮಾತಿನ ಚಟಾಕಿ ಹಾರಿಸಿದ್ದ ಆರ್ಯ. ಸಂತೋಷದಲ್ಲಿ ತುಟಿ ಅರಳಿಸಿದ ಆರ್ನವ್. ನಿನ್ನೆಯಷ್ಟೇ ನೋಡಿದ್ದೀಯ ಅಲ್ವಾ, ಚೆನ್ನಾಗಿದ್ದೀನಿ. ಉಳಿದವನ ಮಾತು ಆರ್ಯನ ದನಿಗಿಂತ ಸಣ್ಣದೆನಿಸಿತು. ಪಪ್ಪಾ ಎಂದು ಅವರ ಬಳಿ ದೊಡ್ಡ ಹೆಜ್ಜೆ ಹಾಕುವವಳು ತೊಡರುವುದು ಗಮನಿಸಿದ ಆರ್ನ ಆಕೆಯ ಕೈ ಗಟ್ಟಿಯಾಗಿ ಹಿಡಿದು, ನಿಧಾನ, ಮೊದಲು ಆಶೀರ್ವಾದ ತಗೋಬೇಕು ಎಂದವನ ಮಾತಿಗೆ ನಕ್ಕಳು ಎಲ್ಲರೆದುರು. ಅಂತೆಯೇ ಆಶೀರ್ವಾದವೂ ಪಡೆದಳು. ಸಮ್ಮು, ನಿನ್ನ ಮಗಳು ಎಲ್ಲೂ ಹೋಗಲ್ಲ, ನಮ್ಮೊಡನೆಯೂ ಸ್ವಲ್ಪ ಮಾತನಾಡಬಹುದಲ್ವಾ? ಒಳಗಿಂದ ಬಂದ ಕಡಲು ಪತಿಯ ಪಕ್ಕ ನಿಂತು ನಗುತ್ತಲೇ ಕೇಳಿದ್ರು. ಅಯ್ಯೋ ಅದಕ್ಕೇನು ಅತ್ತೆ, ನಮ್ ದೊಡ್ಡಪ್ಪ ನಿಮ್ ಜೊತೆಗೆ ಮಾತನಾಡೋಕಂತಲೇ ಬಂದದ್ದು. ಮದುವೆಯಲ್ಲೂ ನಿಮ್ ಜೊತೆಗೆ ಹೆಚ್ಚು ಮಾತನಾಡೋಕೆ ಸಾಧ್ಯವಾಗಿಲ್ಲ ಅಂತ ನಾನೇ ಹೇಳ್ದೆ. ತಿಂಡಿ ಸಹ ಅಲ್ಲಿಯೇ ಮಾಡೋಣ ದೊಡ್ಡಪ್ಪ, ಮಿನಿಸ್ಟರ್ ಮಾವನ ಮನೆಯಲ್ಲಿ ನಿಮ್ಮ ಗೆಳತಿ ಜೊತೆಗೆ ಸ್ವಲ್ಪ ಸಮಯ ಕಳೆಯಿರಿ ಅಂತ ಅಲ್ವೇ ದೊಡ್ಡಪ್ಪ? ನಾನು ಹೇಳಿದ್ದು ಸರಿ ತಾನೇ? ಹೋಗಿ ನೀವಿಬ್ರು ಆರಾಮಾಗಿ ಮಾತಾಡಿ. ಹಾಗೆ ನಮ್ಮ ದೊಡ್ಡಮ್ಮನ ವಿಚಾರಿಸೋಕೆ ಅಂತಾನೆ ಮನೆಯಲ್ಲಿ ಇಷ್ಟು ಜನ ಇದ್ದೀವಲ್ಲ. ಸೋಫಾದ ಮೇಲೆ ಚೂರೂ ಮುಜುಗರವಿಲ್ಲದೆ ಕುಳಿತವನನ್ನ ನೋಡಿ ಹಿಂದೆ ಬಂದ ಅನು ಮತ್ತೆ ಲಯ ತಲೆ ಚಚ್ಚಿಕೊಂಡರು. ನನ್ನ ಮಗ ಒಬ್ಬ ಸಾಕು ಕಣೋ, ಮರ್ಯಾದೆ 3 ಕಾಸ್ಗೆ ಹರಾಜ್ ಹಾಕ್ಬಿಡ್ತಾನೆ ಹೇಳಿದವರ ಮಾತಲ್ಲಿ ಪೊಳ್ಳಿರಲಿಲ್ಲ. ಹೋಗ್ಲಿ ಬಿಡಿ, ಅವನು ಹಂಗೆ ಅಲ್ವಾ ಎಂದವನಿಗೆ ಅತಿಯಾದ ಮುಜುಗರ ಒಳಹೋಗಲು ಸಹ ಅನುಗೆ. ಆರ್ಯ ಸ್ವಲ್ಪ ಸುಮ್ಮನಿರೋ, ಅವನ ಬ್ರೇಕ್ ಇಲ್ಲದ ಮಾತಿಗೆ ಬೀಗರ ಮನೆಯಲ್ಲಿಯೂ ಹಾಗೆ ಮಾತನಾಡುವುದು ನೋಡಿ ಹೃದಯ ಆತನ ಕಿವಿಯಲ್ಲಿ ಪಿಸುಗುಟ್ಟಿದರು. ಏನ್ ದೊಡಮ್ಮ, ಸ್ವಲ್ಪ ಗಟ್ಟಿಯಾಗಿ ಹೇಳಿ, ಕೇಳಿಸಲೇ ಇಲ್ಲ ಎಂದಾಗ ಪೆಚ್ಚಾಗುವ ಸರದಿ ಹೃದಯರವರದ್ದು. ಎಲ್ಲರೆದುರು ತೆರೆದ ಪುಸ್ತಕ ಅವ.
ಆರ್ಯ ಹಲ್ಲು ಕಚ್ಚಿ ತುಸು ಗದರುವಂತೆ ಹೇಳಿದ ಸಾಮ್ರಾಟ್ ದನಿಗೆ ಅತ್ತ ನೋಡಲೇ ಇಲ್ಲ ಪೋರ. ಹೋದ ಕಡೆ ಸ್ವಲ್ಪ ಮ್ಯಾನರ್ಸ್ ಇರಲಿ ಆರ್ಯ, ಪಕ್ಕಕ್ಕೆ ಬಂದು ನಿಧಾನಕ್ಕೆ ಹೇಳಿದ್ದು ಅನು. ಇದು ನಮ್ಮ ಅಕ್ಕನ ಮನೆ ಕಣೋ, ಇವಾಗ ಅಂದ್ರೆ ನಮ್ಮನೆ ಇದ್ದಂತೆ ಅಲ್ವೇ ಮಾವ? ನೇರವಾಗಿ ಅಗ್ನಿಯನ್ನೇ ಕೇಳ್ಬಿಟ್ಟ ಅವನು. ಹೌದು ಅಳಿಯ, ನಿನ್ನ ಮನೆನೇ, ನಿಂಗೆ ಹೇಗೆ ಬೇಕೋ ಹಾಗೆ ಇರು ಎಂದವರು. ನೀವು ಬನ್ನಿ ಸಾಮ್ರಾಟ್, ಮಕ್ಕಳು ಮಾತಾಡ್ಲಿ ಎಂದು ಸಾಮ್ರಾಟ್ ಹೆಗಲು ಬಳಸಿ ಬೇರೆಡೆ ನಡೆದ್ರು. ಹೋಗುವಾಗ ಕಣ್ಣಲ್ಲೇ ಮಗನನ್ನ ಗದರಿದರು ಸಾಮ್ರಾಟ್. ಆದರೆ ತನಗವರ ನೋಟವೇ ಸೋಕಿಲ್ಲವೆಂಬಂತೆ ಉಳಿದು ಬಿಟ್ಟಿದ್ದ ಆರ್ಯ. ಬಿಂದಾಸ್ಗೆ ಮತ್ತೊಂದು ಹೆಸರೇ ಆರ್ಯ ಎನ್ನುವಂತಿತ್ತು ಅವನ ಜೀವನ ಶೈಲಿ. ಏನಕ್ಕ ಬಂದು ಇಷ್ಟೊತ್ತಾಯ್ತು, ನನ್ನ ಮುಖಕ್ಕೆ ಬಿಸಿನೀರು ಗತಿಲ್ವೇ ನಿಮ್ಮ ಮನೇಲಿ? ಟೂ ಬ್ಯಾಡ್. ಅಬ್ಬಬ್ಬಾ, ಬಹಳ ಬೇಸರವಾದಂತೆ ನಟಿಸಿದ. ತಗೊಳ್ಳಿ ಬಿಸಿನೀರು. ತಾನು ಕುಡಿಯಲೆಂದು ಕೈಲಿಡಿದು ಬಂದ ಅನಲ ಅವನಿಗೆ ಟಕ್ಕರ್ ಕೊಟ್ಟಂತಿತ್ತು. ಆದರೆ ಅವಳು ನಿಜವಾಗ್ಲೂ ಬಿಸಿ ನೀರು ಬೇಕೇನೋ ಪಾಪ, ಅತಿಥಿಗಳಿಗೆ ಮೊದಲು ಉಪಚಾರ ಮಾಡಬೇಕೆಂದು ಕೊಟ್ಟಿದ್ಲು. ಪೆಚ್ಚಾದರೂ ಸಾವರಿಸಿಕೊಂಡು, ನೋಡಿ ಮಿಸ್, ಬಿಸಿನೀರು ನನ್ನ ಮಾತಿಗೆ ಬಿಸಿನೀರು ಕೊಡಿ ಅಂದರೆ ಕಾಫಿ ಟೀ ಅಂತ ಅರ್ಥ ಮಾಡ್ಕೋಬೇಕು. ನಮ್ಮತ್ತೆ ನಿಂಗಿದೆಲ್ಲ ಹೇಳ್ಕೊಟ್ಟಿಲ್ವಾ? ತೋರು ಬೆರಳು ಗದ್ದದ ಮೇಲಿಟ್ಟುಕೊಂಡು ಬೇಸರದಂತೆ ಹೇಳಿದ್ದ. ನಿಮ್ಮತ್ತೆ ನಂಗ್ಯಾಕೆ ಹೇಳ್ಕೊಡ್ತಾರೆ? ಇಷ್ಟಕ್ಕೂ ನಿಮ್ಮತ್ತೆ ಯಾರು? ಈ ಬಾರಿ ಅನಲಾಳ ಮೊಗ ಅಸಹನೆಯಿಂದ ಕೂಡಿತ್ತು. ಮತ್ತಲ್ಲಿನ ಎಲ್ಲರೂ ಅವನ ಉತ್ತರಕ್ಕೆ ಕಾದಿದ್ರು. ಇನ್ಯಾರು, ಕಡಲು ನಮ್ಮತ್ತೆ. ಇಂತಹ ವಿಶಾಲ ಹೃದಯದ ನಮ್ಮತ್ತೆ ನಮ್ಮ ಅಕ್ಕನಿಗೆ ಮಾತ್ರವೇನು, ನಂಗೂ ಅತ್ತೆನೇ ಅಲ್ವೇ ಅತ್ತೆ ಎಂದವ ಆಗಲೇ ಕಡಲು ಹಿಂದೆ ನಿಂತು ಬಿಟ್ಟಿದ್ದ. ಮಗನೇ, ದವಡೆ ಕಚ್ಚಿಗರೆದರು ಲಯ. ಯಾಕಮ್ಮ ನಿಂಗೂ ದೊಡ್ಡ ಮನೆಗೂ ಬೆಳಗ್ಗಿನಿಂದ ಸರಿ ಇಲ್ವೇನು? ಮಾತಿಗೆ ಮಾತು ಕೊಡುವ ಆ ಮಾತಿನ ಮಳ್ಳನಿಗೆ ಇನ್ನೇನು ಹೇಳಲು ಸಾಧ್ಯ? ಏನ್ರಿ ನೀವು ಇವತ್ತು ಫ್ರೀ ಅಂದ್ರಲ್ಲ, ಅಮ್ಮನ ಮನೆಗೆ ಬರ್ತೀರಾ ತಾನೇ? ಹೆಂಡತಿಯ ಮಾತಿಗೆ ನಗು ಬಂದರೂ ತುಟಿ ಕಚ್ಚಿ ತಡೆ ಹಿಡಿದವ, ಹಾ ದಮ್ಯ ಬರ್ತೀನಿ ಉಲ್ಲಾಸದಲ್ಲೇ ಹೇಳಿದ್ದ. ಹೆಂಡತಿಯ ಈ ಮಾತಿನ ಅರ್ಥ ಅರಿವಿದೆ ಅವನಿಗೆ. ಅತ್ತೆ ಹೇಗಿದ್ದೀರಾ? ನಿನ್ನೆ ಅಂತೂ ನಿಮ್ಮೊಡನೆ ಮಾತನಾಡಲೇ ಆಗಿರಲಿಲ್ಲ. ಹೃದಯ ಮತ್ತೆ ಆರ್ನವ್ ಇಬ್ಬರೇ ಕುಳಿತಾಗ ಅವಳ ಬಳಿ ಮುಕ್ತವಾಗಿ ಹರಟುತ್ತಿದ್ದ ಆರ್ನವ್. ಆರ್ನಾ, ನಂಗೇನೋ ಚೆನ್ನಾಗಿದ್ದೀವಿ, ಇರುವ ಒಬ್ಬಳೇ ಮಗಳು, ಸಂತೋಷವಾಗಿದ್ರೆ ಅಷ್ಟೇ ಸಾಕಪ್ಪ. ಆಗಾಗ ನಮ್ಮ ಮನೆಗೆ ಬರೋ ನನ್ನ ಮಗಳಿಗೆ ಯಾವುದೇ ನಿರ್ಬಂಧ ಹೇರಬೇಡ ಆರ್ನಾ, ಪ್ಲೀಸ್. ನನಗೆಲ್ಲ ಗೊತ್ತಿದೆ ನಿನ್ನ ಮತ್ತೆ ಸಾಮ್ರಾಟ್ ಪ್ಲಾನ್, ದಯವಿಟ್ಟು ಹಾಗೆ ಮಾಡಬೇಡಿ. ನಮ್ಮ ಮನೆಗೆ ಅವಳು ಬರದೇ ಇದ್ದರೆ ನಿಜಕ್ಕೂ ಕುಗ್ಗಿ ಹೋಗ್ತಾಳೆ. ಮೇಲೆ ತೋರಿಸಿಕೊಂಡಷ್ಟು ನನ್ನ ಮಗಳು ಗಟ್ಟಿ ಇಲ್ಲ, ಕೋಪಿಷ್ಟೇ ಅಲ್ಲ, ಕೋಪಿಷ್ಟೇ. ರಾತ್ರಿ ಇಡೀ ನಮಗಾಗಿ ಹಂಬಲಿಸಿದೆ. ನನ್ನ ಮಗುವಿನ ಕರೆ ನನಗೆ ತಲುಪಿದೆ. ನಿಮ್ಮ ಪ್ಲಾನ್ ಬದಲಾಯಿಸಬಾರದಾ? ಅವನೆರಡೂ ಕೈ ಹಿಡಿದು ಕೇಳಿಕೊಂಡರು ಹೃದಯ.
ಕ್ಷಮಿಸಿ ಅತ್ತೆ, ಯಾವುದೇ ಕಾರಣಕ್ಕೂ ನಮ್ಮ ಯೋಜನೆ ಬದಲಾಯಿಸುವುದಿಲ್ಲ ವೆಂದಾಗ ಹೃದಯ ಕಣ್ಣಲ್ಲಿ ಮಗಳಿಗಾಗಿ ಕಣ್ಣ ಬಿಂದುಗಳು ಜಾರಿದವು. ನೀವು ಭಾವನೆಯಲ್ಲಿ ದಯವಿಟ್ಟು ನನ್ನ ಕಟ್ಟಬೇಡಿ, ನಿಮ್ಮ ಮಗಳ ಒಳ್ಳೆಯದಕ್ಕೆ ಇದೆಲ್ಲ ಮಾಡುತ್ತಿರೋದು, ಸ್ವಲ್ಪ ದಿನವಷ್ಟೇ ಎಂದಾಗಲೂ ಅವರು ಸಮಾಧಾನಗೊಳ್ಳಲಿಲ್ಲ. ಅವನೊಬ್ಬ ಅಕ್ಕ ತಮ್ಮ ಇಬ್ಬರು ಹುಚ್ಚರ ಹಾಗೆ ಆಡ್ತಾರೆ, ಯಪ್ಪ ನಮಗೆ ಇವರು ಅದೆಲ್ಲಿಂದ ಗಂಟು ಬಿದ್ರೋ ಅದ್ವೈತ್ ಆರಿತ್ರ ಬಳಿ ಕರೆಯಲ್ಲಿ ಹೇಳ್ಕೊಳ್ತಿದ್ದ ಆರ್ಯನ ಬಗ್ಗೆ. ಆ ಮಂಗನ ಆಗಮನ ಮತ್ತೆ ಆಗಿದೆಯಾ ಎಂದವಳು ತಲೆ ಮೇಲೆ ಕೈ ಹೊತ್ತಳು ಆರಿತ್ರ. ಎಲ್ಲರಿಗೂ ಧನ್ಯವಾದ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. Thank you so much.